ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ವಿಷಯ ಏನು ಅಂತಂದರೆ, ಆರೋಗ್ಯವನ್ನು ಹೇಗೆ ಸುಧಾರಿಸ್ಕೊಳ್ಳೋದು. ಆರೋಗ್ಯ ಅಂತಂದರೆ ಯಾಕಿಷ್ಟೆಲ್ಲ ತಲೆ ಕೆಡಿಸ್ಕೋಬೇಕು, ಡಾಕ್ಟರ್ ಹತ್ರ ಹೋದರೆ ಮಾತ್ರೆ ತೊಗೊಂಡ್ರೆ ಆಗತ್ತಾ ಅನ್ನೋದು ಒಂದು ಕಾಲ ಇತ್ತು. ಅಷ್ಟೇ ಅಲ್ಲ, ಒಬ್ಬ ವೈದ್ಯನ ಹತ್ರ ಹೋದರೆ ಸಾಕು, ಅವನೆಲ್ಲ ನೋಡ್ಕೋತಾನೆ ನನ್ನ ಆರೋಗ್ಯ ಅನ್ನುವಂಥ ಕಾಲ ಕೂಡ ಇತ್ತು. ಬಂಧುಗಳೇ, ಇವತ್ತು ಕಾಲಮಾನ ಬದಲಾದ ಹಾಗೆ ಪ್ರತಿಯೊಂದು ಪರಿಕಲ್ಪನೆಗಳು ಕೂಡ ಬದಲಾಗ್ತಾ ಬದಲಾಗ್ತಾ ಹೋಗ್ತಾ ಇದೆ. ಹಾಗಾಗಿ ನಮ್ಮ ಆರೋಗ್ಯವನ್ನು ಸುಧಾರಿಸೋಕ್ಕೆ ಬರೀ ವೈದ್ಯ ಮಾತ್ರ ಸಾಕಾಗೋದಿಲ್ಲ. ನಮ್ಮ ಮನಸ್ಸು, ನಮ್ಮ ತಿಳುವಳಿಕೆ, ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಪದ್ಧತಿ ಪ್ರತಿಯೊಂದು ಮುಖ್ಯ ಅಂತಂದ್ಬಿಟ್ಟು ನೀವೆಲ್ಲ ತಿಳ್ಕೊಂಡಿದ್ದೀರ, ಹೌದಲ್ವಾ? ಯಾಕಂದರೆ ಪ್ರಕೃತಿಯೇ ನಿಮಗೆ ಪಾಠ ಕಲಿಸ್ತಾ ಇದೆ. ಮೊದಲು ಬರೀ ಒಬ್ಬ ಡಾಕ್ಟ್ರ್ ಆಗಿರ್ಬೋದು, ಒಬ್ಬ ವೈದ್ಯನ ನಂಬಿಟ್ರೆ ಆಗೋಯ್ತು, ಫ್ಯಾಮಿಲಿ ಡಾಕ್ಟ್ರ್ ಅನ್ನೋ ಒಂದು ಪರಿಕಲ್ಪನೆ ಇತ್ತು. ಈಗ ಅವೆಲ್ಲ ಹೋಯಿತು. ಮನೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಒಬ್ಬೊಬ್ಬರು ವೈದ್ಯರೇನೇ ಈಗ. ಹಾಗಾಗಿ ನಮ್ಮ ದೇಹ 36,000 ಔಷಧಿಗಳ ಒಂದು ಉಗ್ರಾಣ. ನಮ್ಮ ದೇಹಕ್ಕೆ ಗೊತ್ತಿದೆ ತನಗೆ ಯಾವ ಸಮಯದಲ್ಲಿ ಏನು ಬೇಕು, ತಾನೇ ಉತ್ಪಾದನೆ ಮಾಡ್ಕೊ, ಅದು ಕೂಡ ನಿಮಗೆ ಗೊತ್ತಿದೆ. ಒಂದು ಔಷಧಿಯ ಆಧಾರವೇ ನಮ್ಮ ದೇಹ. ಅಷ್ಟೇ ಅಲ್ಲ, ಏನಾದ್ರು ತೊಂದರೆ ಆದಾಗ ನಮ್ಮ ದೇಹಕ್ಕೆ ಎಲ್ಲೆಲ್ಲಿ ಏನು ಟ್ರೀಟ್ ಮಾಡಬೇಕು ಅಂತ ಕೂಡ ನಮ್ಮ ದೇಹಕ್ಕೆ ಅರಿವಿದೆ. ನಿಮಗೊಂದು ಗೊತ್ತಿದೆ ಇಂಗ್ಲೀಷ್ ಗಾದೆ, doctor can operate, divine can heal. ಅಂದರೆ ಒಬ್ಬ ಡಾಕ್ಟರು ಆಪರೇಷನ್ ಮಾಡಿ ಹೊಲಿಗೆ ಹಾಕಬಲ್ಲ, ಆದರೆ ಅದನ್ನು ಗುಣಪಡಿಸಬೇಕಾಗಿರೋದು ಆ ಕಾಸ್ಮಾಸ್ ಎನರ್ಜಿ ಮಾತ್ರ ಅಂತ. ಅಷ್ಟೇ ಅಲ್ಲ, ಕಾಸ್ಮಾಸ್ ಅಂದರೆ ಬೇರೆ ಏನೂ ಅಲ್ಲ, ನಮ್ಮ ಮನಸ್ಸೇ. ಮನಸ್ಸಿಗೆ ಅಂಥ ಅಗಾಧವಾದಂತಹ ಒಂದು ಶಕ್ತಿ ಇದೆ. ಆ ಮನಸ್ಸೇ ದೇವರು, ಮನಸ್ಸೇ ಒಂದು ಕಾಸ್ಮಾಸ್, ಮನಸ್ಸೇ ಒಂದು ಪರಿಕಲ್ಪನೆಯಲ್ಲಿ ಒಂದು ಧೀರೋದಾತ್ತವಾದಂತಹ ಒಂದು ವ್ಯಕ್ತಿ ಅಂತ ನಾವು ಇವತ್ತು ಹೇಳ್ಬೋದು. ಇವತ್ತಿನ ಹೊಸ ವಿಷಯ ಏನು ಅಂತಂದರೆ ಬಣ್ಣ. ಬಣ್ಣಗಳನ್ನು ಉಪಯೋಗಿಸಿ ನಮ್ಮ ಆರೋಗ್ಯಗಳನ್ನು ಸುಧಾರಿಸಬಹುದೇ? ನೋಡಿ, ಇಷ್ಟು ದಿವಸ ನೀವೆಲ್ಲ ಆರೋಗ್ಯಕ್ಕೆ ಅಂತಂದರೆ ಏನು ಮಾಡ್ತಾಯಿದ್ರಿ? ಒಬ್ಬ ವೈದ್ಯರ ಹತ್ರ ಹೋಗಿ ಡಾಕ್ಟರ್ ಹತ್ರ ಔಷಧಿ, ಮಾತ್ರೆ, ಇಲ್ಲ MRI ಸ್ಕ್ಯಾನ್ಗಳು ಇವೆಲ್ಲ ಮಾಡಿಸ್ಕೋತಾ ಇದ್ರಿ. ನೆಕ್ಸ್ಟ್ ಹಂತ ಏನು ಬಂತು ಅಂತಂದರೆ ಯೋಗ, ಜಿಮ್, ಪ್ರಾಣಾಯಾಮ, ಮೆಡಿಟೇಷನ್ಗಳನ್ನು ಮಾಡ್ತಾಯಿದ್ರಿ. ಅದು ಎರಡನೇ ಹಂತ. ಇನ್ನು ಮೂರನೇ ಹಂತ ಏನು, ಸತ್ಸಂಗಗಳನ್ನು ಮಾಡ್ತಾಯಿದ್ರಿ, ಅದರಿಂದ ಮನಃಶಾಂತಿಗಳನ್ನು ಪಡಿತಾಯಿದ್ರಿ, ಅಥವಾ ವೀಕೆಂಡ್ ಔಟಿಂಗ್ಗಳು ಹೋಗ್ತಾಯಿದ್ರಿ, ಪ್ರಕೃತಿಯ ಹತ್ತಿರ ಇರ್ತಾಯಿದ್ರಿ. ಹಾಗಾಗಿ ನಿಮ್ಮ ಆರೋಗ್ಯಗಳನ್ನು ಉತ್ತಮಪಡಿಸ್ಕೋತಾ ಇದ್ರಿ, ಹೌದಲ್ವಾ? ಇವತ್ತು ನಿಮಗೆ ಒಂದು ಛಲಕ್ ಕೊಡ್ತಾ ಇದೆ ನಿಮಗೆ ಬಣ್ಣ. ಕೇವಲ ಒಂದು ಬಣ್ಣ. ಬಣ್ಣ ಏನು, ಬಣ್ಣದಲ್ಲಿ ಆರೋಗ್ಯ ಸರಿ ಮಾಡೋದಾ ಅಂತ ಕೆಲವರು ಹುಬ್ಬೇರಿಸ್ಬೋದು, ಆದರೆ ಅದು ನಿಜ ಬಂಧುಗಳೇ. ಕೇವಲ ನಿಮ್ಮ ಮನೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳಿತ್ತು ಅಂತಂದರೆ ಸ್ಕೆಚ್ ಪೆನ್ ಇರುತ್ತಲ್ಲ, ಬಣ್ಣ ಹಾಕುವ ಮಕ್ಕಳು, ಆ ಸ್ಕೆಚ್ ಪೆನ್ನಿಂದ C to C ನಿಮ್ಮ ಆರೋಗ್ಯಗಳನ್ನು ಗುಣಪಡಿಸಬಹುದು. ಏನಿದು C to C ಅಂತಂದರೆ ಇಂಗ್ಲೀಷಿನ ಸಿ ಮತ್ತು ಸಿ. ಒಂದು ಸಿ ಅಂದರೆ ಕೋಲ್ಡ್ ಟು ಕ್ಯಾನ್ಸರ್, ನೆಗಡಿಯಿಂದ ಕ್ಯಾನ್ಸರಿನವರೆಗೆ ಸುಮಾರು ಕಾಯಿಲೆಗಳನ್ನು, ಆಲ್ಮೋಸ್ಟ್ ಕಾಯಿಲೆಗಳನ್ನು ಕೇವಲ ಬಣ್ಣಗಳನ್ನು ಹಾಕಿ ಗುಣಪಡಿಸಬಹುದು. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಇದೇನು ಹಿಂಗೆ ಹೇಳ್ತಾ ಇದ್ದಾರಲ್ಲ, ಸಾಧ್ಯನಾ? ಬಣ್ಣಗಳಿಗೂ ಇದಕ್ಕೂ ನಮಗೆ ಏನು ಸಂಬಂಧ?
ನಾನು ನಿಮ್ಮನ್ನೇ ಕೇಳ್ತೀನಿ, 7 ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು ಅಂತ ಎಲ್ಲರೂ ಕೇಳಿದ್ದೀವಿ, ಹೌದಲ್ವಾ? ಅದು ನಿಜ ಅಲ್ವಾ? ಹೌದು, ನಿಮಗೆ ಗೊತ್ತಿದೆ. ಒಂದು ರೌಂಡ್ ಕಾರ್ಡ್ ಬೋರ್ಡ್ ತೊಗೊಂಡು 7 ಬಣ್ಣಗಳನ್ನು ಪಟ್ಟಿ ಹಾಕ್ಬಿಟ್ಟು ಜೋರಾಗಿ ತಿರುಗಿಸಿದಾಗ ನಿಮ್ಗೇನು ಕಾಣುತ್ತೆ? ಬಿಳಿಯ ಬಣ್ಣನೇ ಕಾಣುತ್ತೆ. ಅಂದರೆ ಅದು ಪ್ರೂವ್ ಆಯಿತು. ಯಾಕೆ ನಾವೆಲ್ಲ ವೈಜ್ಞಾನಿಕವಾಗಿ ಉದಾಹರಣೆ ಕೊಟ್ಟು ಪ್ರಾತ್ಯಕ್ಷತೆ ತೋರಿಸಿದಾಗ ಮಾತ್ರ ನಂಬುವಂಥ ಜನ. ಒಂದು ವ್ಯಕ್ತಿ ಪ್ರಾಣ ಹೋಗಿದೆ ಅಂದರೂ ಕೂಡ ನಾವು ನಂಬೋದಿಲ್ಲ. ಒಬ್ಬ ಗೌರ್ಮೆಂಟ್ ಆಫೀಸ್ ಡಾಕ್ಟ್ರ್ ಬಂದು ಸರ್ಟಿಫೈ ಮಾಡಿ ಅವನು ಪ್ರಾಣ ಹೋಗಿದೆ ಅಂದಾಗ ಹೌದು ಸತ್ತಿದ್ದಾನೆ ಅಂತ ಹೇಳುವಂತಹ ಜನಗಳು ನಾವು. ಹಾಗಾಗಿ 7 ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು. ಒಪ್ಕೊಂಡ್ರಾ? ಆಯಿತು. ಅದಕ್ಕೆ ಒಂದು ಉದಾಹರಣೆಯನ್ನು ಹೇಳ್ತಾ ಇದ್ದೀನಿ. ನಿಮಗೆ ಒಂದು ಬಿಳಿಯ ಬೋರ್ಡ್ ಕಾಣಿಸ್ತಾ ಇರುತ್ತೆ. ಆ ಬಿಳಿಯ ಬೋರ್ಡನ್ನು ನಾನು ನಿಮ್ಗೆ ಕೇಳ್ತೀನಿ, ಇದ್ರ ಬಣ್ಣ ಏನು ಅಂತ. ನೀವೇನು ಹೇಳ್ತೀರಾ? ಅಷ್ಟು ಗೊತ್ತಿಲ್ವಾ, ಅದು ಬಿಳಿಯ ಬಣ್ಣ ಅಂತ. ಆದರೆ ಇವತ್ತೆಲ್ಲ ನೀವು ವಿಚಾರವಂತರು, ಜ್ಞಾನವಂತರು, ಎಲ್ಲವನ್ನೂ ತಿಳ್ಕೊಂಡಿದ್ದೀರಾ. ನಿಮಗೆ ಇವತ್ತು ಒಂದು ಜ್ಞಾನ ಗೊತ್ತಾಗಿದೆ ನಿಮಗೆ, ಆದರೆ ಯಾರೂ ಅದನ್ನು ಹಂಚ್ಕೋತಾ ಇಲ್ಲ. ಒಂದು ವಸ್ತು, ಬಿಳಿಯ ವಸ್ತು ನಿಮಗೆ ಬಿಳಿಯಾಗಿ ಕಾಣಬೇಕಾದ್ರೆ ಅದರಲ್ಲಿರುವಂತಹ ಒಂದು ಕಣಗಳಿದೆಯಲ್ಲ, ಅದು ಬಿಳಿಯ ಬಣ್ಣವನ್ನು ಬಿಟ್ಟು ಬೇರೆ ಎಲ್ಲ ಬಣ್ಣಗಳನ್ನು ಹೀರ್ಕೊಂಡಿದೆ, ಬಿಳಿಯ ಬಣ್ಣವನ್ನು ಪ್ರತಿಫಲಿಸ್ತಾ ಇದೆ. ಹಾಗಾಗಿ ಬಿಳಿಯ ಬಣ್ಣ ಕಾಣಿಸ್ತಾ ಇದೆ, ಹೌದಲ್ವಾ? ಒಂದು ಹಸಿರು ಬಣ್ಣದ ಒಂದು ತಟ್ಟೆ ಇರುತ್ತೆ ಅಥವಾ ಒಂದು ಬೋರ್ಡ್ ಇರುತ್ತೆ. ನಿಮಗೆ ಅದು ಹಸಿರು ಬಣ್ಣ ಕಾಣಬೇಕು ಅಂದರೆ ಆ ಒಂದು ಯಾವ ಮೆಟೀರಿಯಲಲ್ಲಿ ಆ ವಸ್ತು ಮಾಡಿರ್ತಾರಲ್ಲ ಅದರ ಕಣಕಣಗಳು ಬೇರೆ ಕಲರ್ಗಳನ್ನು ಹೀರ್ಕೊಂಡು ಹಸಿರು ಬಣ್ಣವನ್ನು ಪ್ರತಿಫಲನ ಮಾಡ್ತಾ ಇದೆ, ಹೀರ್ಕೋತಾ ಇಲ್ಲ. ಹಾಗಾಗಿ ಹಸಿರು ಬಣ್ಣ. ಇದರಲ್ಲಿ ಒಂದು ಆಧ್ಯಾತ್ಮಿಕತೆ ಇದೆ ಬಂಧುಗಳೇ. ಅಂದರೆ ಯಾವುದೇ ಒಂದು ವಸ್ತು ಹೊರನೋಟಕ್ಕೆ ನಮಗೆ ಏನು ಕಾಣುತ್ತಲ್ಲೋ ಬಣ್ಣ, ಅದು ನಿಜ ಅಲ್ಲ, ಅದು ಭ್ರಮೆ. ಇಂಗ್ಲೀಷ್ನಲ್ಲಿ ಇಲ್ಯೂಷನ್ ಅಂತ ಹೇಳ್ತೀವಿ. ಅದರ ಒಳಗಡೆ ಒಂದು ಕ್ರಿಯೆ ನಡೀತಾ ಇರುತ್ತೆ. ಇದು ಆಧ್ಯಾತ್ಮಿಕ ಕ್ರಿಯೆ. ಬೇರೆ ಬಣ್ಣಗಳನ್ನು ಹೀರ್ಕೊಂಡು ಯಾವುದೋ ಒಂದು ಬಣ್ಣವನ್ನು ಹೀರ್ಕೊಳ್ಳೋಕ್ಕಾಗಲ್ಲ, ಅದನ್ನು ಪ್ರತಿಫಲನ ಮಾಡುತ್ತಲ್ಲ, ಅದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಹಾಗೆ ಈ ಲೋಕದ ರೂಢಿ ಕೂಡ ನಮಗೆ ಎಲ್ಲ ಕಾಣಿಸ್ತಾ ಇರೋದು ಈ ಲೋಭ, ಮೋಹ, ಮದ, ಮತ್ಸರ ಇದೆಯಲ್ಲ, ಇವೆಲ್ಲ ನಮಗೆ ಕಾಣಿಸ್ತಾ ಇರೋದು ಒಂದು ಇಲ್ಯೂಷನ್, ಭ್ರಮೆ. ಒಳಗಡೆ ಏನೂ ಇಲ್ಲ ಆ್ಯಕ್ಚುಲಿ. ಹೇಗೆ ಒಂದು ಬಣ್ಣ 7 ಬಣ್ಣಗಳಲ್ಲಿ 6 ಬಣ್ಣಗಳನ್ನು ಹೀರ್ಕೊಂಡು ಒಂದು ಬಣ್ಣವನ್ನು ಹೊರಗಡೆ ಪ್ರತಿಫಲನ ಮಾಡ್ತಾ ಇದೆಯೋ ಹಾಗೆ ಜೀವನದಲ್ಲೂ ಕೂಡ ಅಷ್ಟೇ. ಅಸೂಯೆ, ಮೋಸ ಇವೆಲ್ಲ ನಮ್ಮ ಮಾನಸಿಕ ಒಂದು ತರ್ಕ ವಿತರ್ಕಕ್ಕೆ ಸಿಗದಂತಹ ಒಂದು ಪರಿಕಲ್ಪನೆ ಅಷ್ಟೇ. ಇದು ಒಂದು ಆಧ್ಯಾತ್ಮಿಕ. ಆಮೇಲೆ ಈ ಬಣ್ಣಗಳ ಬಗ್ಗೆ ನಿಮಗೆ ಇನ್ನೊಂದು ವಿಷಯ ನಿಮಗೆ ಎಲ್ಲರಿಗೂ ಗೊತ್ತಿದೆ. ಪ್ರಕೃತಿಯಲ್ಲಿ ನೋಡಿ, ಬಣ್ಣ ಬಣ್ಣದ ಚಿಟ್ಟೆಗಳು ಯಾರು ಇಷ್ಟಪಡೋದಿಲ್ಲ, ಅಥವಾ ಬಣ್ಣ ಬಣ್ಣದ ಹೂಗಳನ್ನು ನೋಡಿ, ಅಥವಾ ಬಣ್ಣ ಬಣ್ಣದ ಅಲಂಕಾರ ಮಾಡ್ಕೊಂಡಿರುವಂತಹ ಯಾವೊಂದು ಕನ್ನಿಕೇರಿಗಳನ್ನು ನೋಡಿ, ಯಾರನ್ನೇ ನೋಡಿ, ಎಲ್ಲರೂ ಅಟ್ರಾಕ್ಟ್ ಆಗೇ ಆಗ್ತೀರ. ಏನದು ಬಣ್ಣಗಳನ್ನು ನೋಡಿದಾಗ ಯಾಕೆ ಅಟ್ರಾಕ್ಟ್ ಆಗ್ತೀವಿ?
ನೀರಸವಾಗಿರುವಂತಹ ಬರೀ ಕಪ್ಪು ಬಿಳುಪು ಆದಾಗ ಯಾರು ಗಮನ ಕೊಡ್ತೀವಾ? ಖಂಡಿತ ಇಲ್ಲ, ಗಮನನೇ ಕೊಡೋದಿಲ್ಲ ಆ ಕಡೆಗೆ. ಕಪ್ಪು ಬಣ್ಣದ ಕಡೆಗೆ ಹೆಚ್ಚಿಗೆ ಗಮನ ಕೊಡೋದಿಲ್ಲ ಜನ. ಎಲ್ಲರೂ ಕೂಡ ಬಣ್ಣ ಬಣ್ಣದ ವಸ್ತುಗಳನ್ನು ನೋಡ್ತೀವಿ. ಇವತ್ತು ಈ ಕಾಲಮಾನದಲ್ಲಿ ಯಾವ್ದಾದ್ರು ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ ಯಾರು ಆಯಿತು ಅಂದರೆ ಮೊದಲು ಟಿವಿನ ಆಫ್ ಮಾಡಿಬಿಡ್ತೀವಿ, ಯಾಕೆ ಅದು ನೋಡೋಕ್ಕಾಗೋದಿಲ್ಲ ಹೆಚ್ಚಿಗೆ ಹೊತ್ತು. ಒಂದು ಕಾಲದಲ್ಲಿ ಅದೇ ನಮಗೆ ವೇದವಾಕ್ಯವಾಗಿತ್ತು, ಆ ಕಪ್ಪು ಬಿಳುಪಿನ ಒಂದು ಛಾಯಾಚಿತ್ರಗಳು. ಆದರೆ ಇವತ್ತೇನು ಮಾಡ್ತಾಯಿದ್ದೀವಿ, ಬಣ್ಣ ಬಣ್ಣದ ಒಂದು ಇದಕ್ಕೆ ನಾವು ಮಾರು ಹೋಗ್ತಾ ಇದ್ದೀವಿ. ಅದು ನಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತಾಯಿದೆ, ನಮ್ಮ ಮನಸ್ಸನ್ನು ಸೂರೆಗೊಳ್ತಾ ಇದೆ. ಅಂದಮೇಲೆ ಬಣ್ಣದ ಮಹತ್ವ ಎಷ್ಟಿದೆ ಅಂತ ನೀವೇ ಮಾಡಿ. ವೈಜ್ಞಾನಿಕವಾಗಿ ವಿಶ್ಲೇಷಣೆಗಳನ್ನ ಮಾಡಿದಾಗ ಒಂದೊಂದು ಬಣ್ಣಕ್ಕೆ ಒಂದು ಕ್ಯಾರೆಕ್ಟರಿಸ್ಟಿಕ್ ಇದೆ, ಒಂದೊಂದು ಸ್ವಭಾವಗಳಿದೆ, ಒಂದೊಂದು ಬಣ್ಣ ಒಂದೊಂದು ಥರ ಹೇಳ್ತಾ ಹೋಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ಒಂದೊಂದು ಬಣ್ಣದ ಬಗ್ಗೆ ಒಂದೊಂದು ದೊಡ್ಡ ಪುಸ್ತಕಗಳನ್ನೇ ಕೂಡ ನಾವೀಗ ರಚನೆ ಮಾಡಬಹುದು. ಅಷ್ಟು ವಿಷಯಗಳು ಇದೆ ಬಂಧುಗಳೇ. ಫಸ್ಟಿಗೆ ಬಿಳಿ ಮತ್ತು ಕಪ್ಪು ಬಣ್ಣಗಳನ್ನೇ ತಗೊಳ್ಳಿ. ಅವೆರಡು ಕೂಡ ಬರೀ ಸಾಂಕೇತಿಕವಾಗಿ ನಾನು ಹೇಳ್ತಾ ಇದ್ದೀನಿ, ಪೂರ್ತಿ ನಿಮಗೆ ಎಲ್ಲವನ್ನೂ ಸಮಯದ ಅಭಾವದಿಂದ ಹೇಳೋಕ್ಕಾಗೋದಿಲ್ಲ. ಕಪ್ಪು ಬಣ್ಣ ಏನು? ಕಪ್ಪನ್ನ ನಾವು ಏನು ಹೇಳ್ತೀವಿ ಅಂತಂದರೆ ಎಲ್ಲ ಬಣ್ಣವನ್ನು ಅದು ನುಂಗುಬಿಡುತ್ತೆ. ಆ ಕಪ್ಪು ಬಣ್ಣ ಹಾಕಿದಾಗ ಅದರ ಮೇಲೆ ಯಾವುದೇ ಬಣ್ಣವನ್ನು ಹಾಕಿದ್ರೂ ಕೂಡ ಆ ಬಣ್ಣನ ಕಪ್ಪು ಬಣ್ಣ ನುಂಗು ಹಾಕಿಬಿಡುತ್ತೆ. ಕತೆ ಕೇಳಿರ್ಬೋದು, ಕೋಡಗಾನ ಕೋಳಿ ನುಂಗಿತ್ತ. ಅದೇ ಥರ ಕಪ್ಪು ಬಣ್ಣ ಎಲ್ಲ ಬಣ್ಣವನ್ನು ಕೂಡ ಸ್ವಾಹ ಮಾಡಿಬಿಡುತ್ತೆ. ಅದನ್ನೇ ಆಧ್ಯಾತ್ಮಿಕ ತೊಗೊಂಡೋಗಿ ಝೀರೋ ಸ್ಟೇಟ್ ಮೆಡಿಟೇಷನ್ ಅಂತ ಇದೆ. ನಮ್ಮ ಕ್ಲಿನಿಕಲ್ಲಿ ಅದನ್ನು ಹೇಳ್ಕೊಡ್ತಾ ಇರ್ತೀವಿ, ಎಲ್ಲರ ಕೈಲೂ ಮಾಡಿಸ್ತಾ ಇದ್ದೀನಿ. ನಿಮಗೆ ಗೊತ್ತಿದೆ ಪ್ರಪಂಚ ಎಲ್ಲಿ ಉಗಮವಾಯಿತು. ಯಾವುದೇ ಒಂದು ಕ್ರಿಯೇಷನ್, ಪ್ರಕೃತಿಯ ಒಂದು ಉತ್ಪನ್ನ ಆಗಬೇಕು ಅಂತಂದರೆ ಅದು ಕತ್ತಲಿನಲ್ಲೇ ಆಗೋದು. ಒಬ್ಬ ಮನುಷ್ಯ ಹುಟ್ಟಬೇಕಾದ್ರೂ ಕೂಡ ತಾಯಿಯ ಗರ್ಭದಲ್ಲಿ ಅವನು ಬಂದಾಗ ಅಲ್ಲೂ ಕೂಡ ಕತ್ತಲೆ ಇರುತ್ತೆ. ಇದು ಅರ್ಥ ಮಾಡಿಕೊಂಡ್ರೆ ನಿಮಗೆ ಮುಂದೆ ನಾನು ಹೇಳೋ ವಿಷಯಗಳು ಅರ್ಥ ಆಗ್ತಾ ಹೋಗುತ್ತೆ. ಅಂದರೆ ಕತ್ತಲಿನಲ್ಲಿ ಒಂದು ಹೊಸ ವಸ್ತು, ಹೊಸ ವಿಷಯ ಉತ್ಪನ್ನವಾಗ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ಝೀರೋ ಸ್ಟೇಟ್ ಮೆಡಿಟೇಷನ್ ಅಂತ ಏನು ಹೇಳ್ತಾ ಇದ್ದೀನಲ್ಲ, ಅಲ್ಲಿ ಸಾಮಾನ್ಯವಾಗಿ ನೀವು ಕೇಳಿರುವಂತಹ ಎಲ್ಲ ಮೆಡಿಟೇಷನ್ಗಳು, ಧ್ಯಾನಗಳು ಕೂಡ ಬೆಳಕಿನೆಡೆಗೆ ನೀವು ಕೇಳಿರ್ತೀರ. ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋದು ಕತ್ತಲಿನೆಡೆಗೆ. ಆಕಾಶಗಂಗೆ ಅಂತ ನೀವೆಲ್ಲ ಕೇಳಿದ್ದೀರ, ಗ್ಯಾಲಾಕ್ಸಿ ಅಂತ ಹೇಳ್ಬೋದು. ಅಲ್ಲಿ ಕಪ್ಪು ರಂಧ್ರಗಳು ಅಂತ ನೀವೆಲ್ಲ ಕೇಳಿರ್ತೀರ ಅಥವಾ ಓದಿರ್ತೀರ. ಅದರ ಏನು ಮಾಡುತ್ತೆ, ನಕ್ಷತ್ರಗಳು ನಿಹಾರಿಕೆಗಳು ಹತ್ತಿರ ಬಂದಾಗ ಆ ಕಪ್ಪು ಹೋಲ್ ಏನಿದೆಯಲ್ಲ, ಕಪ್ಪು ರಂಧ್ರ ಎಲ್ಲವನ್ನು ಸ್ವಾಹ ಮಾಡಿಬಿಡುತ್ತೆ. ಸ್ವಾಹ ಮಾಡಿ ಇನ್ನೊಂದು ಎಂಡು ಕಡೆಯಿಂದ ಹೊರಟೋಗುತ್ತೆ. ಅದು ಇತ್ತೀಚೆಗೆ ವೈಜ್ಞಾನಿಕವಾಗಿ ಕೂಡ ಅದು ಎಲ್ಲ ಸಾಬೀತಾಗಿದೆ. ಆ ಕಪ್ಪು ರಂಧ್ರಗಳು ಹೀರ್ಕೊಂಡಂತಹ ನಕ್ಷತ್ರಗಳು ಅದರ ಇನ್ನೊಂದು ತುದಿಯಿಂದ ಹೊರಗಡೆ ಹೋಗಿ ಬೇರೆಯ ಲೋಕಕ್ಕೆ ಹೋಗ್ತಾ ಇದೆ. ರಾಕೆಟ್ ಇರ್ಬೋದು, ಯಾವುದೇ ವಸ್ತುವನ್ನು ಕೂಡ ಅದು ಗುರುತ್ವಾಕರ್ಷಣೆಯಿಂದ ಹೀರ್ಕೋತಾ ಇದೆ. ಹಾಗೆ ಈ ಝೀರೋ ಸ್ಟೇಟ್ ಆಫ್ ಮೆಡಿಟೇಷನ್ನಲ್ಲಿ ಜಸ್ಟ್ ನಾವು ಕೇವಲ ಒಂದು ನಿಶ್ಚಲವಾಗಿ ಕೂತ್ಕೊಂಡು ಒಂದು ಕಡೆ ಮನಸ್ಸಿನಲ್ಲಿ ಸುತ್ತಲೂ ಕತ್ತಲೆ ಇದೆ ಅಂತ ಪರಿಭಾವಿಸ್ಕೋಬೇಕು. ನಾರ್ಮಲಿ ಬೇರೆ ಧ್ಯಾನ ಮಾಡಿದಾಗ ನೀವು ಬೆಳಕನ್ನು ಆರಾಧನೆ ಮಾಡ್ತೀರಾ, ಆದರೆ ಝೀರೋ ಸ್ಟೇಟ್ ಆಫ್ ಮೈಂಡ್ ಮೆಡಿಟೇಷನಲ್ಲಿ ಕತ್ತಲೆಯನ್ನು ಪರಿಕಲ್ಪನೆ ಮಾಡ್ಕೋತೀರಾ. ನಮ್ಮ ಸುತ್ತಲೂ ಗಾಢಾಂಧಕಾರವಾಗಿರುತ್ತೆ. ಯಾವಾಗ ನೀವು ಕಣ್ಣಿನ ರೆಪ್ಪೆಗಳನ್ನು ಮುಚ್ಕೋತೀರ, ಹೊರಗೆ ದೃಶ್ಯಗಳು ನಿಮಗೆ ಮರೆಯಾಗತ್ವೆ. ಅದು ಫಿಸಿಕಲ್ ಕಣ್ಣು. ಆಂತರಿಕವಾಗಿ ಕತ್ತಲನ್ನು ನೀವು ಪರಿಕಲ್ಪನೆ ಮಾಡಿಕೊಂಡಾಗ ಮಾನಸಿಕವಾಗಿ ಕೂಡ ಎಲ್ಲವೂ ಕೂಡ ಬ್ಲ್ಯಾಕ್ ಆಗಿಬಿಡುತ್ತೆ. ಕಂಪ್ಲೀಟ್ ಒಂದು ಭ್ರಮಾಲೋಕದಲ್ಲಿ ಹೋಗ್ತೀರಾ. ಆ ಒಂದು ಕತ್ತಲೆ ಲೋಕದಲ್ಲಿ ನಿಮ್ಮ ಮನಸ್ಸು ಮತ್ತು ಬಾಹ್ಯ ಚಕ್ಷುಗಳು, ಕಣ್ಣುಗಳೇನಿದೆಯಲ್ಲ, ಎಲ್ಲವೂ ಕೂಡ ಕ್ಲೋಸ್ ಆದಾಗ ಒಳಗಿನ ಅಂತಃಚಕ್ಷು ಓಪನ್ ಆಗುತ್ತೆ. ಕೇವಲ 20 ನಿಮಿಷಗಳ ಕಾಲ ಒಂದು ಮೆಡಿಟೇಷನ್ ಅದು, ಅದಕ್ಕೆ ಒಂದು ಸಿಸ್ಟಮೆಟಿಕ್ ಒಂದು ಮೆಥಡ್ ಇದೆ, ಅದು ನಮ್ಮ ಕ್ಲಿನಿಕಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಅದು ಮಾಡಿದಾಗ ಏನಾಗುತ್ತೆ, ನಿಮಗೆ ಕಂಪ್ಲೀಟ್ ನಿಮ್ಮ ಕ್ಷಣಕಾಲ ಪಾಸ್ ಮಾಡೋದು, ರೇಡಿಯೋನ ನಾವು ಪಾಸ್ ಮಾಡೋದು ಅಂತ ಹೇಳ್ತೀವಲ್ಲ, ಹಾಗೇನೆ ಕ್ಷಣಕಾಲ ನಿಮ್ಮ ದೇಹದ ಎಲ್ಲ ಚಯಾಪಚಯ ಕ್ರಿಯೆಗಳು ಕೂಡ ಕ್ಷಣಕಾಲ ಸ್ತಬ್ಧವಾಗಿಬಿಡುತ್ತೆ, ಅಥವಾ ಸ್ಲೋ ಆಗುತ್ತೆ, ಹಾರ್ಟ್ ಬೀಟ್ ಕಡಿಮೆ ಆಗುತ್ತೆ, ಶುಗರು BP ಇತ್ತು ಅಂತಂದರೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಯಾವ ಔಷಧಿನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಆ ಒಂದು ಅಭ್ಯಾಸವನ್ನು ನಿರಂತರವಾಗಿ ಮಾಡ್ತಾಯಿತ್ತು ಅಂತಂದರೆ ನಿಮ್ಮ ಆರೋಗ್ಯ 100ಕ್ಕೆ 100 ಸುಧಾರಣೆ ಆಗತ್ತೆ. ಇದಕ್ಕೆ ಕೆಲವೊಂದು ಪ್ರಾತ್ಯಕ್ಷಿಕೆಗಳನ್ನು ಕೂಡ ನಮ್ಮ ಕ್ಲಿನಿಕಲ್ಲಿ ಇಟ್ಟಿದ್ದೀವಿ. ಅದರಿಂದ ಗುಣಪಟ್ಟವರಂತಹ ಅವರ ಅನುಭವಗಳನ್ನು ಕೂಡ ನಾವು ರೆಕಾರ್ಡ್ ಮಾಡಿ ಇಟ್ಟಿದ್ದೀವಿ. ಇದನ್ನು ಸುಮಾರು 15,000 ಜನಗಳ ಮೇಲೆ ಇದರ ಪ್ರಯೋಗ ಮಾಡಿ, ಹಿಂದೆ ಇದೆಲ್ಲ ಹೊಸ ವಿದ್ಯೆ ಏನಲ್ಲ, ನಾವು ಕಂಡುಹಿಡಿದ್ರದ್ದೇನಲ್ಲ, ಹಿಂದೆ ಇದ್ದದ್ದಂತಲೇ ಪುನರುಜ್ಜೀವನ ಕೊಡ್ತಾ ಇದ್ದೀವಿ ಅಷ್ಟೇ. ಮಾಡ್ರನ್ ಲೈಫಲ್ಲಿ ನಾವು ಕಳೆದು ಹೋದಂತಹ ಸತ್ವಗಳನ್ನು ತೀರಾ ಮೇಲಕ್ಕೆ ತರ್ತಾ ಇದ್ದೀವಿ ಅಷ್ಟೇ ವಿನಃ ಬೇರೆ ಏನೂ ಅಲ್ಲ. ಆ ಝೀರೋ ಸ್ಟೇಟಲ್ಲಿ ನಮಗೆ ಹೊಸ ಹೊಸ ಕಲ್ಪನೆಗಳು ಬರುತ್ತೆ, ಹೊಸ ಹೊಸ ಐಡಿಯಾಗಳು ನಮಗೆ ಗೊತ್ತಾಗುತ್ತೆ, ಜೀವನದಲ್ಲಿ ಹೊಸ ಮಾರ್ಗಗಳು ತೋರಿಸುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾನಿದು ಯಾಕೆ ಹೇಳಿದೆ ಅಂತಂದರೆ, 7 ಬಣ್ಣಗಳಲ್ಲಿ ಕರಿಯ ಬಣ್ಣದ ಮಹತ್ವವನ್ನು ಹೇಳೋಕ್ಕೆ ನಾನು ಝೀರೋ ಸ್ಟೇಟ್ ಆಫ್ ಮೆಡಿಟೇಷನ್ಗೆ ನಾನು ಹೋದೆ. ಅಂತಹ ಒಂದು ಝೀರೋ ಸ್ಟೇಟ್ ಮೆಡಿಟೇಷನ್ ಕಪ್ಪು ಬಣ್ಣ, ಅದಕ್ಕೆ ಅಷ್ಟು ವಿಶೇಷತೆ ಇರಬೇಕು ಅಂದರೆ ಕಪ್ಪು ಬಣ್ಣವನ್ನು ಉಪಯೋಗಿಸಿ ನಮ್ಮ ಆರೋಗ್ಯವನ್ನು ಹೇಗೆ ಸುಧಾರಿಸಬಹುದು ನಿಮಗೆ ಹೇಳ್ಕೊಡ್ಲಾ? ನಿಮ್ಮ ಬಲಗೈನ ಹೆಬ್ಬೆರಳಿನ ಉಗರಿನ ಕೆಳಭಾಗದಲ್ಲಿ ಕೇವಲ ಕುಂಕುಮ ಇಡುವ ಹಾಗೆ ಕರಿಯ ಬಣ್ಣದ ಸ್ಕೆಚ್ ಪೆನ್ನಲ್ಲಿ ಒಂದು ಬಿಂದುವನ್ನು ಮಾರ್ಕ್ ಮಾಡ್ಕೊಳ್ಳಿ ಅಷ್ಟೇ. ಸಾಮಾನ್ಯವಾಗಿ ಈ ಬಣ್ಣಗಳು ಹೇಗೆ ಕೆಲಸ ಮಾಡುತ್ತೆ ಅಂತಂದರೆ, ಬೆಳಗಿನ ಹೊತ್ತಲ್ಲಿ ಬೆಳಕಿರುವ ಸಮಯದಲ್ಲಿ ನಮ್ಮ ದೇಹದ ಆರೋಗ್ಯದ ಮೇಲೆ ಬಹಳ ಬೇಗ ಪರಿಣಾಮವನ್ನು ಉಂಟು ಮಾಡುತ್ತೆ. ಹೇಗೆ ಅಂದರೆ ಇವೆಲ್ಲ ತರಂಗಗಳು. ನಿಮಗೆ ಆವಾಗಲೇ ಹೇಳಿದೆ, ಇಡೀ ದೇಶ, ಯಾವುದೇ ಒಂದು ಪ್ರಪಂಚನೇ ಇರ್ಬೋದು, ದೇಶ ಆಗಬೇಕಾಗಿಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲವೂ ಕೂಡ ಒಂದು ತರಂಗಗಳಿಂದ ಮಾಡಲ್ಪಟ್ಟಿದೆ. ಪ್ರತಿಯೊಬ್ಬರು ಕೂಡ ಅದನ್ನು ಒಪ್ಕೋತಾರೆ ಈಗ. ಹಾಗಾಗಿ ನಿಮ್ಮ ಉಗುರಿನ ಕೆಳಗೆ ಕಪ್ಪು ಬಣ್ಣ ಹಚ್ಚಿದಾಗ ಏನಾಗತ್ತೆ? ಕಪ್ಪು ಬಣ್ಣ ಹಚ್ಚಿದ ತರಂಗದ ಮುಖಾಂತರ ನಮ್ಮ ದೇಹದ ಔರ ಅಂತ ಹೇಳ್ತೀವಿ, ಪ್ರಭೆ, ನಮ್ಮ ಇಡೀ ದೇಹದ ಸುತ್ತಲೂ ಕೂಡ ಒಂದು ಪ್ರಭಾಕಾಯ ಇರುತ್ತೆ, ಎಲ್ರಿಗೂ ಗೊತ್ತಿದೆ. ಕೆರ್ಲಿಯನ್ ಥಿಯರಿ ಆಫ್ ಫೋಟೋಗ್ರಫಿನಲ್ಲಿ ನಮ್ಮ ದೇಹವನ್ನು ಫೋಟೋ ತೆಗೆದಾಗ ನಮ್ಮ ದೇಹದ ಸುತ್ತಲೂ ಇರುವಂತಹ ಪ್ರಭಾಕಾಯಗಳನ್ನು ಗುರುತಿಸಬಹುದು. It is on record. ಇವಾಗ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಗೊತ್ತಿಲ್ಲದೆ ಇದ್ದವ್ರು ಯಾರೂ ಇಲ್ಲ. ಈಗ ಒಬ್ಬ ಹಳ್ಳಿಯ ವ್ಯಕ್ತಿಯೂ ಕೂಡ ಗೊತ್ತಿದೆ, ಒಬ್ಬ ಮನುಷ್ಯನಲ್ಲಿರುವಂತಹ ಕಾಂತಿ ಅಂದ ತಕ್ಷಣವೇ ಇದಲ್ವ ಅಂತ ಗೊತ್ತಿರುತ್ತೆ ಅವನಿಗೆ. ಸೊ ನಾವು ಇಲ್ಲಿ ಕಪ್ಪು ಬಿಂದುವನ್ನು ಹಾಕಿದಾಗ ಆ ಮನುಷ್ಯನಿಗೆ ಬಹಳ ದಿನಗಳಿಂದ ಕಷ್ಟಪಟ್ಟಂತಹ ಮಾನಸಿಕ ತುಮ್ಮಲುಗಳೆಲ್ಲ ಶಾಂತವಾಗುತ್ತೆ. ಮಾನಸಿಕವಾಗಿ ಏನೋ ಒಂದು ರೀತಿ ಕೂಲ್ನೆಸ್ ಆಗುತ್ತೆ, ಒಳ್ಳೆಯ ನಿದ್ದೆ ಬರುತ್ತೆ, ಸ್ವಲ್ಪ ಆಧ್ಯಾತ್ಮಿಕದ ಕಡೆಗೆ ತಲೆ ಹೋಗುತ್ತೆ. ವೇಗದ ಬದುಕಿನಲ್ಲಿ ಅವನ ದೇಹದಲ್ಲಿ ಏನೇನು ತೊಂದರೆಗಳಾಗ್ತಿರುತ್ತಲ್ಲ ಅದೆಲ್ಲ ರಿವರ್ಸ್ ಆಗುತ್ತೆ, ಎಲ್ಲ ಹಿಮ್ಮುಖವಾಗಿ ಹೋಗುತ್ತೆ. ಅಷ್ಟು ಪರಿಣಾಮ ಕೇವಲ ಒಂದು ಬಣ್ಣ ಉಪಯೋಗಿಸೋದ್ರಿಂದ ಒಬ್ಬ ವ್ಯಕ್ತಿಯ ಮೇಲೆ ನಾವು ಪರಿಣಾಮವನ್ನು ಉಂಟು ಮಾಡಬಹುದು. ಎಷ್ಟೋ ಜನ ಕೆಲವೊಂದು ಕಾಯಿಲೆಗಳಿಗೆ ಬರ್ತಾರೆ ನಮ್ಮ ಹತ್ರ. ಬಂದಾಗ ಅವ್ರಿಗಿನ್ನೇನು ಮಾಡೋದಿಲ್ಲ, ನಾವು ಆ ಉಗುರಿನ ಕೆಳಭಾಗದಲ್ಲಿ ಒಂದು ಕಪ್ಪು ಬಣ್ಣವನ್ನು ಹಾಕ್ಕೊಡ್ತೀವಿ ಅಥವಾ ಅವ್ರು ಹಾಕ್ಕೊಳ್ಳಿ ಅಂತ ಹೇಳ್ತೀವಿ. ಕಪ್ಪು ಬಣ್ಣ ಅಂದ ತಕ್ಷಣವೇ ಯಾವುದೋ ಕರಿಯ ಬಣ್ಣ ಪೇಂಟ್ ಅಲ್ಲ ಅಥವಾ ಮಾರ್ಕರ್ ಪೆನ್ ಅಲ್ಲ, ಕೇವಲ ಮಕ್ಕಳು ಶಾಲೆಗೆ ತೊಗೊಂಡೋಗುವಂತಹ ಸ್ಕೆಚ್ ಪೆನ್, ಕೇವಲ ಒಂದು 100 ರೂಪಾಯಿ ಒಳಗೆ ಬರುವಂತಹ ಒಂದು ಸ್ಕೆಚ್ ಪೆನ್ನಲ್ಲಿ ಕೋಲ್ಡಿಂದ ಕ್ಯಾನ್ಸರ್ ಅವ್ರಿಗೆ ಟ್ರೀಟ್ ಮಾಡ್ಬೋದು. ಕಪ್ಪಿನ ಬಣ್ಣ ಅಷ್ಟು ಮಹತ್ವ. ಅಷ್ಟೇ ಅಲ್ಲ, ಬರೀ ನೀವು ಕೇವಲ 2-3 ಬಣ್ಣಗಳ ಬಗ್ಗೆ ಮಾತ್ರ ನಾನು ನಿಮ್ಗೆ ಹೇಳ್ತೀನಿ, ಇನ್ನು 7 ಬಣ್ಣಗಳ ಲೆಕ್ಕ ಹಾಕಿ ಇಡೀ ದಿನ ಅದರ ಬಗ್ಗೆ ಹೇಳ್ಬೋದು. ಸಾಮಾನ್ಯವಾಗಿ ಯೂರಿನರಿ ಇನ್ಫೆಕ್ಷನ್ ಎಷ್ಟೋ ಜನಕ್ಕೆ ಆಗುತ್ತೆ. ನಾ ಆವಾಗಲೇ ಹೇಳಿದೆ, ಕೇವಲ ಒಂದು ಅಂಗ ಉಪಯೋಗಿಸಿ ನಮ್ಮ ಆರೋಗ್ಯವನ್ನು ಸುಧಾರಿಸ್ಬೋದು ಅಂತಂದ್ಬಿಟ್ಟು. ಇವೆರಡು ಕಾಲುಗಳಾದರೆ ಇಲ್ಲಿ ಯೂರಿನರಿ ಗರ್ಭಾಶಯ ಮತ್ತು ಯೂರಿನರಿ ಟ್ರ್ಯಾಕ್ ಈ ಜಾಗದಲ್ಲಿ ಬರುತ್ತೆ. ಆ ಜಾಗಕ್ಕೆ ಕಪ್ಪು ಬಣ್ಣವನ್ನು ಹಾಕುವುದರಿಂದ, ಕಪ್ಪು ಬಣ್ಣ ಯಾವಾಗ ಹಾಕಬೇಕು? ಹಗಲಿನ ಹೊತ್ತಿನಲ್ಲಿ ಹಾಕೋದ್ರಿಂದ ಕೇವಲ 3ರಿಂದ 5 ದಿನದ ಒಳಗಡೆ ಯಾವುದೇ ರೀತಿಯ ಯೂರಿನರಿ ಇನ್ಫೆಕ್ಷನ್ ಇರ್ಬೋದು, ಗರ್ಭಾಶಯದ ತೊಂದರೆ ಇರ್ಬೋದು, ವೈಟ್ ಡಿಸ್ಚಾರ್ಜ್ ಇರ್ಬೋದು, ಹೆಣ್ಣು ಮಕ್ಕಳ ಯಾವುದೇ ತೊಂದರೆ ಇರ್ಬೋದು ಅಥವಾ ಗಂಡು ಮಕ್ಕಳ ತೊಂದರೆ ಏನೇ ಇರ್ಬೋದು ಕೂಡ ಗುಣ ಆಗುತ್ತೆ. ಆಶ್ಚರ್ಯ ಆಗುತ್ತೆ ಅಲ್ವಾ? ಯಾವುದೇ ಆ್ಯಂಟಿಬಯೋಟಿಕ್ ಇಲ್ದೇ, ಯಾವುದೇ ಟೆಸ್ಟ್ಗಳಿಲ್ದೇ ಕೇವಲ ಒಂದು ಕರಿಯ ಬಣ್ಣವನ್ನು ಹಾಕೋದ್ರಿಂದ ಇದಾಗುತ್ತೆ. ಹೌದು, ಹೇಗೆ ಈ ಬಣ್ಣ ವರ್ಕ್ ಆಗುತ್ತೆ ನೋಡಿ. ನಿಮ್ಮಲ್ಲಿ ಎಲ್ಲರೂ ಕೂಡ ಮೊಬೈಲ್ನ ಯೂಸ್ ಮಾಡ್ತಾಯಿದ್ದೀರಾ. ಮೊಬೈಲಿನ ಒಂದು ಶಕ್ತಿ, ಎನರ್ಜಿ ಲೆವೆಲ್ ತೊಗೊಂಡಾಗ 10 to the power of 14, 10ರ ಮೇಲೆ 14 ಒಂದು ಹರ್ಟ್ಸ್ ಅಷ್ಟು ಶಕ್ತಿ ಇದೆ ಅಂತಂದರೆ ಈ ಬಣ್ಣಗಳ ಶಕ್ತಿ 10 to the power of 20. ಇದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಯಾತಕ್ಕೆ ಆ ಶಕ್ತಿ ಎಲ್ಲಿಂದ ಬಂತು ಬಣ್ಣಕ್ಕೆ ಅಂತಂದರೆ, ಆವಾಗಲೇ ಹೇಳಿದೆ, 7 ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು. ಏನು ಆ ಒಂದು ಪ್ರೋಸೆಸ್ ಇದೆಯಲ್ಲ, ನಾವು ಯಾವುದೇ ಒಂದು ವಸ್ತುವಿನ ಒಂದು ಕೈಗೆ ಒಂದು ಕಪ್ಪು ಬಣ್ಣ ಹಾಕ್ಕೊಂಡು ಕೂಡಾಗ ಎಲ್ಲ ಬಣ್ಣವನ್ನು ಅದು ಹೀರ್ಕೊಂಡು ಕರಿಯ ಬಣ್ಣವನ್ನು ಪ್ರತಿಫಲಿಸ್ತಾ ಇರುತ್ತೆ. ಹಾಗಾಗಿ ಕರಿಯ ಬಣ್ಣ ನಮಗೆ ಕಾಣುತ್ತೆ, ಹೌದಲ್ವಾ? ಹಾಗಾಗಿ ನಾವು ಕರಿಯ ಬಣ್ಣ ಹಾಕೊಂಡಾಗ ಬೇರೆ ಬಣ್ಣಗಳನ್ನು ಹೀರ್ಕೊಳ್ಳುತ್ತಲ್ಲ, ಆವಾಗ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಆ ಎನರ್ಜಿಯ ಒಂದು ಕಾಂಬಿನೇಷನ್, ಆ ಒಂದು ಸಂಯೋಜನೆ ನಮ್ಮ ದೇಹದ ಔರಾ ಮೇಲೆ, ಪ್ರಭೆಯ ಮೇಲೆ ಆಗಿ ನಮ್ಮ ದೇಹದ ಔರಾನ ಬ್ಯಾಲೆನ್ಸ್ ಮಾಡುತ್ತೆ. ನಿಮಗೆಲ್ಲ ಗೊತ್ತಿದೆ, ಈ ಫಿಸಿಕಲ್ ದೇಹ ಒಂದು ಶಕ್ತಿಯುತವಾಗಿರಬೇಕು ಅಂತಂತಂದರೆ ಅದರ ಸುತ್ತಲೂ ಇರುವಂತಹ 7 ಲೇಯರ್ ಅಂತ ಹೇಳ್ತೀವಿ. ಬಾಳೆಹಣ್ಣಿನ ಸುತ್ತಲೂ ಇರುವಂತಹ ಸಿಪ್ಪೆ ಹಾಗೆ ಒಳಗಡೆ ತಿರುಳಿರುತ್ತೆ, ಹೊರಗಡೆ ಸಿಪ್ಪೆ ಇರುತ್ತೆ. ಹಾಗೆ ನಮ್ಮ ದೇಹಕ್ಕೆ ಸಿಪ್ಪೆಯ ಆಕಾರದಲ್ಲಿರುವಂತಹ 7 ಪದರಗಳಿದೆಯಲ್ಲ, ಫಸ್ಟು ಕಾಯಿಲೆಗಳು ಅದಕ್ಕೆ ಬರುತ್ತವೆ.
ಮನೋಮಯ ಕೋಶ, ಹೀಗೆ ವೈಜ್ಞಾನಮಯ, ಬೇರೆ ಬೇರೆ ಒಂದು ದೊಡ್ಡ ಸಬ್ಜೆಕ್ಟ್ ಅದು. ಆ ಬೇರೆ ಬೇರೆ ಕೋಶಗಳಿಗೆ ಫಸ್ಟ್ ಕಾಯಿಲೆ ಬಂದು ಆ ನಂತರ ನಮ್ಮ ಬೌದ್ಧಿಕ ದೇಹಕ್ಕೆ ಕಾಯಿಲೆಗಳು ಬರುತ್ತೆ. ಹಾಗಾಗಿ ನಾವು ಅದನ್ನು ಫಸ್ಟ್ ಕ್ಲೀನ್ ಮಾಡಬೇಕಾದ್ರೆ ಈ ಬಣ್ಣಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಈಗ ಅರ್ಥ ಆಯ್ತಲ್ವ ಬಣ್ಣದ ಎಷ್ಟು ಕೆಲಸ ಮಾಡುತ್ತೆ ನಮ್ಮ ದೇಹದ ಮೇಲೆ ಅಂತಂದ್ಬಿಟ್ಟು. ಹಾಗಾಗಿ ಯಾವುದೋ ಒಂದು ಅವರ ಮೇಲೆ ನಮ್ಮ ಪರ್ಟಿಕ್ಯುಲರ್ ಕಲರ್ಗಳನ್ನ ಹಾಕಿದಾಗ ಏನಾಗುತ್ತೆ, ಆ ಒಂದು ಲೇಯರು ವರ್ಕ್ ಆಗುತ್ತೆ ಅಥವಾ ಆ್ಯಕ್ಟಿವೇಟ್ ಆಗುತ್ತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತಹ ಯಾವ ಆರ್ಗನ್ ನಮ್ಮ ದೇಹದಲ್ಲಿ ತೊಂದರೆ ಆಗ್ತಾಯಿದೆ ಅದು ಸರಿ ಹೋಗುತ್ತೆ. ಸಾಕಲ್ವ ಆರೋಗ್ಯ ನೋಡಿ, ಯಾವ ಮಾತ್ರೆ ಬೇಕಾಗಿಲ್ಲ, ಯಾವ ಔಷಧಿ ಬೇಕಿಲ್ಲ, MRI scan ಬೇಕಾಗಿಲ್ಲ, ಏನು ಮಾಡಿದೆ ಆ್ಯಂಟಿಬಯೋಟಿಕ್ಕು ಬೇಕಾಗಿಲ್ಲ. ನಿಮ್ಗೆ ಗೊತ್ತಿದೆ ಆ್ಯಂಟಿಬಯೋಟಿಕ್ಕು ಎಷ್ಟು ಹಾರಮ್ ಮಾಡ್ತಾಯಿದೆ ಅಂತ. ಉದಾಹರಣೆಗೆ ನಿಮ್ಮ ಹೊಟ್ಟೆಯೊಳಗೆ ಲಿವರ್ ಇರ್ಬೋದು, ಲಿವರ್ ಒಳಗಡೆ ಏನೋ ಒಂದು ತೊಂದರೆ ಆದಾಗ ಆ್ಯಂಟಿಬಯೋಟಿಕ್ ತೊಗೊಂಡಾಗ ಆ ಮಾತ್ರೆ ನೇರವಾಗಿ ಲಿವರ್ಗೆ ಹೋಗಿ ಅಷ್ಟೇ ಕೆಲಸ ಮಾಡೋದಿಲ್ಲ, ಎಲ್ಲ ಕರಗಿ ದೇಹದ ಒಳಗಡೆ ಹೋಗಿ ಕಿಡ್ನಿ ಮೇಲೆ ಎಫೆಕ್ಟ್ ಮಾಡುತ್ತೆ, ಬೇರೆ ಬೇರೆ ಅಂಗಗಳಿಗೆ ತೊಂದರೆ ಕೊಡುತ್ತೆ. ಸೈಡ್ ಎಫೆಕ್ಟ್ ಅಂದರೆ ಅದನ್ನೇ. ಹಾಗಾಗಿ ಯಾವುದೇ ಔಷಧಿ ಮಾತ್ರೆ ತೊಗೊಂಡಾಗ ಪರ್ಟಿಕ್ಯುಲರ್ ಒಂದು ಅಂಗಕ್ಕೆ ಮಾತ್ರ ಹೋಗಿ ಈಚೆ ಬರೋ ಹಾಗಿದ್ದಿದ್ರೆ ನಾವು ಯೋಚನೆ ಮಾಡಬೇಕಾಗಿರಲಿಲ್ಲ. ಆದರೆ ನಮ್ಮ ದೇಹದಲ್ಲಿರುವಂತಹ ಎಷ್ಟೋ ಜೀವಕೋಶಗಳನ್ನು ಹಾಳು ಮಾಡಿಬಿಡುತ್ತದು. ಕೆಟ್ಟ ಜೀವಕೋಶಗಳನ್ನು ನಾಶ ಮಾಡೋದಲ್ದೇ ಒಳ್ಳೆಯ ಜೀವಕೋಶಗಳನ್ನು ಕೂಡ ಹಾಳು ಮಾಡುತ್ತೆ. ಅಷ್ಟೇ ಅಲ್ಲ ನೋಡಿ, ಇವಾಗ ಎಷ್ಟೋ ಥೆರಪಿಗಳನ್ನು ನೀವು ನೋಡಿರ್ತೀರ, ಕೆಲವೊಂದು ಕ್ಯಾಮ್ರಾಗಳನ್ನು ಹೊಟ್ಟೆ ಒಳಗಡೆ ಹಾಕಿ ಟೆಸ್ಟ್ಗಳನ್ನು ಮಾಡ್ತಾರೆ. ಈಗ ನೀವೇ ತೀರ್ಮಾನ ಮಾಡ್ಕೊಳ್ಳಿ, ಆ ಕ್ಯಾಮ್ರಾ ಏನು ಮಾಡುತ್ತೆ? ಫಿಸಿಕಲ್ಲಾಗಿ ಒಳಗಡೆ ಏನಾದ್ರು ಒಂದು ಲಂಪ್ ಇದ್ದರೆ ಅಥವಾ ಏನಾದ್ರು ಗೆಡ್ಡೆಗಳಿದ್ದರೆ ತೋರಿಸುತ್ತೆ. ಆದರೆ ಕೆಲವೊಂದು ನಮಗೆ ಇಂಡೈಜೆಷನ್ ಆಗಿರುತ್ತೆ, ಆಹಾರ ಜೀರ್ಣ ಆಗ್ತಿರೋದಿಲ್ಲ, ಇಂಥವನ್ನೆಲ್ಲ ಏನಾದ್ರು ತೋರಿಸುತ್ತಾ? ಇಲ್ಲ. ಆದರೆ ನಮ್ಮ ಹಳೆಯ ಕಾಲದ ಋಷಿಪುಂಗವರ ಕಾಲದ ಒಂದು ಸಂಸ್ಕೃತಿ ಇದೆಯಲ್ಲ, ಬರೀ ನಾಲಿಗೆಯನ್ನು ನೋಡಿ ಆ ಮನುಷ್ಯನಿಗೆ ಉಷ್ಣ ಆಗಿದೆಯಾ ಶೀತ ಆಗಿದೆಯಾ ಪ್ರತಿಯೊಂದನ್ನು ಹೇಳ್ಬೋದು. ಉದಾಹರಣೆಗೆ ನೋಡಿ, ಇವಾಗ ನಾಲಿಗೆ ಚಾಚ್ತೀರ, ನಾಲಿಗೆ ಒಳಗೆ ಬಿಳಿಯ ಬಣ್ಣದ ಕೋಟಿಂಗ್ ಇದ್ದಾಗ ಕ್ಲೀನಾಗಿ ಹೇಳ್ಬೋದು ಆ ವ್ಯಕ್ತಿಗೆ ಜಠರದಲ್ಲಿ ಡೈಜೆಷನ್ ಆಗ್ತಾ ಇಲ್ಲ, ಅವ್ನು ತಗೊಂಡು ಆಹಾರ ಸರಿಯಾಗಿ ಪಚನ ಆಗ್ತಾ ಇಲ್ಲ ಅಂತ. ಆದರೆ ಅದೇ ಕ್ಯಾಮ್ರಾ ಬಿಟ್ಟು ತೋರಿಸಿದಾಗ ಅದು ಏನಾದ್ರು ಗೆಡ್ಡೆ ಅಥವಾ ಗೆರೆಗಳು ಗಾಯಗಳನ್ನು ತೋರಿಸುತ್ತೆ ವಿನಃ ಡೈಜೆಷನ್ ಆಗ್ತಾ ಇಲ್ಲ ಅನ್ನೋದನ್ನು ಯಾವ ಕ್ಯಾಮ್ರಾ ಕೂಡ ಹೇಳೋದಿಲ್ಲ. ನೀವೇ ಅನಲೈಸ್ ಮಾಡಿ ಇವಾಗ. ಹಾಗೆಯೇ ನಾಲಿಗೆ ಪಿಂಕ್ ಕಲರ್ ಆಗಿದ್ದಾಗ ಇಡೀ ದೇಹ ಪರ್ಫೆಕ್ಟ್ ಆಗಿದೆ, ಚೆನ್ನಾಗಿದೆ, ಚಯಾಪಚಯ ಕ್ರಿಯೆಗಳು ಸರಿಯಾಗಿ ಆಗಿದೆ ಅಂತ ಅರ್ಥ. ಹಾಗೆ ಹಳದಿ ಬಣ್ಣ ಇದ್ದಾಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ. ಹೀಗೆ ನೋಡಿ, ಒಂದೊಂದು ಬರೀ ಆ ಬಣ್ಣಗಳಿಂದ ನಾವು ಹೇಳ್ಬಿಡ್ಬೋದು. ಕ್ಯಾಮ್ರಾ ಹೊಟ್ಟೆಯ ಒಳಗಡೆ ಹೋಗಬೇಕಾಗಿಲ್ಲ, ಬರೀ ನಾಲಿಗೆಯನ್ನು ಚಾಚಿ ಅಥವಾ ಕಣ್ಣಿನ ಕೆಳಗಡೆ ಇರುವಂತಹ ಊತ, ಅದರಿಂದ ಕಿಡ್ನಿ ತೊಂದರೆ ಇದೆ ಅಂತ ಹೇಳ್ಬೋದು. ಇಷ್ಟೊಂದೆಲ್ಲ ನಮಗೆ ಗೊತ್ತಿರುವಾಗ ಅಷ್ಟೊಂದು ಕಷ್ಟಪಟ್ಟು ದುಡ್ಡನ್ನು ಖರ್ಚು ಮಾಡಿಕೊಂಡು ಕ್ಯಾಮ್ರಾ ಒಳಗಡೆ ಇಳಿ ಬಿಟ್ಕೊಂಡು ನೋಡೋಂಥ ಅವಶ್ಯಕತೆ ಏನಿದೆ? ಬೇಕು, ಅದ್ರ ಸಹಾಯ ಬೇಕು, ಇಲ್ಲ ಅಂತಲ್ಲ. ಆದರೆ ಅದೇ ಮೇಯ್ನ್ ತೀರ್ಪು ಕೊಡೋ ಅಂತ ಆಗಬಾರ್ದು. ಆವಾಗ ಏನಾಗ್ಬಿಡುತ್ತೆ, ನಾವು ಆರ್ಥಿಕವಾಗೂ ಜರ್ಜರಿತರಾಗ್ತೀವಿ, ನಮ್ಮ ಆರೋಗ್ಯ ಕೂಡ ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಹಾಗೆ ಜನಗಳ ಲೋಭ ಮೋಹಗಳಿಗೆ ಬಲಿಯಾಗಿ ನಾವು ಜೀವನನೇ ಕಳ್ಕೊಂಡ್ಬಿಡ್ತೀವಿ. ಇವತ್ತೇನಾಗಿದೆ, ಒಬ್ಬ ಮನುಷ್ಯನಿಗೆ ಆರೋಗ್ಯ ಕಡೆ ತಪ್ಪು ಒಂದು ಗಾದೆನೇ ಇದೆ, ಮನುಷ್ಯಂಗೆ ಬರೋದಲ್ಲದೆ ಮರಕ್ಕೆ ಬರುತ್ತಾ ಕಾಯಿಲೆ. ನಿಜ ಅದು. ಒಂದು ಯಾವುದೇ ಒಂದು ಕಾಯಿಲೆ ಮನುಷ್ಯನಿಗೆ ಬರುತ್ತೆ ವಿನಃ ಮರಕ್ಕೆ ಕಡಿಮೆ ಬರೋದು. ಯಾಕೆಂತಂದರೆ ಮನುಷ್ಯನಲ್ಲಿ ಪಂಚೇಂದ್ರಿಯಗಳಿದೆ. ನಾವು ಮಾಡುವಂತಹ ತಪ್ಪುಗಳು ಒಪ್ಪುಗಳು ಅದರಿಂದ ಪ್ರತಿಫಲನವಾಗಿ ನಮ್ಮ ಕಾಯಿಲೆಗಳನ್ನು ನಾವು ಪಡಿತಾ ಇರ್ತೀವಿ. ಆದರೆ ಅದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ? ಸಿಂಪಲ್ ಸಿಂಪಲ್ ಟೆಕ್ನಿಕ್ಗಳಿದೆ. ಅದು ಬಿಟ್ಟು ನಾವು ಮನುಷ್ಯನೇ ಕಂಡುಹಿಡಿದಂತಹ ಕೆಲವೊಂದು ಅನ್ವೇಷಣೆಗಳ ಮೊರೆ ಹೋಗ್ಬಿಟ್ಟು ಒಬ್ಬ ಮನುಷ್ಯನಿಗೆ ಏನಾದ್ರು ಕಾಯಿಲೆ ಬಂತು ಅಂತಾರೆ, ಬೆಡ್ ರಿಡನ್ ಅಂತ ತೀರ್ಮಾನ ಮಾಡಿಬಿಡ್ತೀವಿ. ಆ ಮನುಷ್ಯ ಏನೋ ಕ್ರಿಮಿನಲ್ ತಪ್ಪು ಮಾಡ್ದಂಗೆ, ಓ ಅವನು ರೋಗಿ, ಅವ್ನು ಮುಗೀತು ಅವನ ಲೈಫು, ಅವನಿನ್ನೇನೂ ಮಾಡೋಕ್ಕಾಗಲ್ಲ, ಅವ್ನು ಮುಟ್ಟಬೇಡಿ, ಅವ್ನು ದೂರ ಇಟ್ಬಿಡಿ, ಅವ್ನು ಸಹವಾಸ ಮಾಡಬೇಡಿ, ಅವನಿಗೆ ಹೆಣ್ಣು ಕೊಡಬೇಡಿ, ಅವ್ನಿಗೆ ಮದುವೆ ಮಾಡಬೇಡಿ, ಈ ಥರ ಪರಿಕಲ್ಪನೆಗಳು ಬರ್ತಾಯಿದೆ. ಅದಕ್ಕೆ ಬ್ರ್ಯಾಂಡಿಂಗ್ ಅಂತ ಹೇಳ್ತೀವಿ. ಒಂದು ವ್ಯಕ್ತಿನ ರೋಗಿ ಅಂತ ತೀರ್ಮಾನ ಮಾಡ್ತಾಯಿದ್ದೀವಿ. ಆದರೆ ಬಂಧುಗಳೇ, ಯಾರು ರೋಗಿಗಳಲ್ಲ. ಕೇವಲ ನಮ್ಮ ಎನರ್ಜಿ ವೇರಿಯೇಷನ್, ಯಾವುದು ವಾತ ಪಿತ್ತ ಕಫಗಳ ಒಂದು ಅಸಮತೋಲನದಿಂದ ನಮ್ಮ ಆರೋಗ್ಯ ತೊಂದರೆ ಆಗ್ತಾಯಿದೆ ವಿನಃ ಬೇರೆ ಯಾವ ಕಾರಣ ಕೂಡ ಅಲ್ಲ. ಅದನ್ನು ಸರಿ ಮಾಡಿಕೊಂಡ್ರೆ ಖಂಡಿತ ಸರಿ ಹೋಗುತ್ತೆ. ಈಗ ಸಮುದ್ರದಲ್ಲಿ ಅಲೆಗಳು ಬರ್ತಾನೆ ಇರುತ್ತೆ. ಹಾಗನ್ಬಿಟ್ಟು ಥೋ ಇದು ಚೆನ್ನಾಗಿಲ್ಲ ಈ ಸಮುದ್ರ, ಬರೀ ಅಲೆನೇ ಅದರ ಗುಣ ಸ್ವಭಾವ ಅದು. ಅಲೆಯ ಹಿಂದೆ ಅಲೆಯ ಹಿಂದೆ ಬರ್ತಾ ಇರೋದು ಅದರ ಸ್ವಭಾವ. ಹಾಗಾಗಿ ಸಮುದ್ರಗಳನ್ನ ನಾವು ಭಯಕ್ಕಾಗತ್ತಾ? ಇಲ್ಲ. ಹಾಗೆ ಮರಕ್ಕೆ ಬಾರದ ಕಾಯಿಲೆ ಮನುಷ್ಯನಿಗೆ ಬರ್ತಾ ಇದೆ ಅಂದರೆ ಅರ್ಥ ನಮ್ಮಲ್ಲಿ ಏನೋ ಏರುಪೇರಾಗಿದೆ ಅಷ್ಟೇ. ಹಾಗನ್ಬಿಟ್ಟು ಯಾರೂ ಕೂಡ ರೋಗಿಗಳಲ್ಲ. ರೋಗಿಗಳು ಅಂತ ನಾವು ನಿಷ್ಕರ್ಷ ಮಾಡಲೇಬಾರ್ದು. ಆದರೆ ಮಾಡ್ರನ್ ಸೈನ್ಸ್ ಏನು ಮಾಡ್ತಾಯಿದೆ, ಬ್ರ್ಯಾಂಡಿಂಗ್ ಮಾಡ್ತಾಯಿದ್ದೀವಿ. ಈ ಮನುಷ್ಯ ಇಂತಹ ಕಾಯಿಲೆ, ಅವ್ನಿಗೆ ಈ ಥರ ರೋಗ ಇದೆ, ಅವ್ರ ಫ್ಯಾಮಿಲಿನಲ್ಲಿ DNA ಇದೆ, ಹೀಗೆಲ್ಲ ಹೇಳಿ ಹೇಳಿ ಒಬ್ಬ ವ್ಯಕ್ತಿಯನ್ನು ನಾವು ಕೀಳರಿಮೆ ಬರೋ ಹಾಗೆ ಮಾಡ್ತಾಯಿದ್ದೀವಿ. ಆ ಪಡುವಂತಹ ನೋವು ಒಬ್ಬ ಮನುಷ್ಯನ ಇವತ್ತು ನ್ಯೂರೋಸರ್ಜನ್ ಒಬ್ಬ ನೋಡಿಬಿಟ್ಟ ಅಂತಂದರೆ ಅವನ ಬಗ್ಗೆ ನಮ್ಗೆ ಇಡೀ ಫ್ಯಾಮಿಲಿ ಬಗ್ಗೆನೇ ಒಂದು ಕೆಟ್ಟ ಅಭಿಪ್ರಾಯ ಮೂಡಿಸುವಂತಹ ಒಂದು ವಾತಾವರಣ ಕ್ರಿಯೇಟ್ ಆಗ್ತಾಯಿದೆ. ಹಾಗಾಗಿ ನಾವೆಲ್ಲರೂ ಪರಿಶುದ್ಧ ಆತ್ಮಗಳೇ ಆಧ್ಯಾತ್ಮಿಕವಾಗಿ. ಆದರೆ ಯಾವುದೋ ಒಂದು ಲೋಭ ಮೋಹಕ್ಕೆ ಒಳಗಾಗಿ ನಮ್ಮ ಜೀವನ ಶೈಲಿಯನ್ನು ಅಪಾರ್ಥ ಮಾಡಿಕೊಂಡು ಸರಿಯಾಗಿ ನೋಡ್ಕೊಳ್ಳದೆ ಇರೋದ್ರಿಂದ ಈ ಆರೋಗ್ಯ ಅನ್ನೋದು ಅನಾರೋಗ್ಯವಾಗಿ ಕಾಡ್ತಾ ಇದೆ ವಿನಃ ಬೇರೆ ಏನೂ ಕಾರಣ ಅಲ್ಲ. ಇವತ್ತು ಸೈನಾಟಿಸ್ ಬಗ್ಗೆ ನಿಮಗೆ ಹೇಳ್ತೀನಿ. ಸೈನಾಟಿಸ್ ಅಂತಂದರೆ ಈ ಮುಖದಲ್ಲಿ ನೋವು, ಹಣೆಯಲ್ಲಿ ಪೇಯ್ನ್, ಪದೇ ಪದೇ ಆಕ್ಷಿ ಬರ್ತಿರುವಂತಹ ಒಂದು ಕಾಯಿಲೆ ಅಂತಲೇ ಹೇಳೋಣ. ನನ್ನ ಕ್ಲಿನಿಕ್ಗೆ ಬಂದಂತಹ ಒಂದು 8 ವರ್ಷದ ಮಗುವಿಗೆ ಪದೇ ಪದೇ ತಲೆನೋವು ಬರ್ತಾಯಿತ್ತು, ಮೂಗು ಕಟ್ಕೋತಾ ಇತ್ತು, ಹಾಗೆ ಕಣ್ಣಿನ ಕೆಳಗಡೆ ಊತ ಇತ್ತು, ಪದೇ ಪದೇ ಅಕ್ಷಿ ಅಕ್ಷಿ ಅಂತ ಹೇಳ್ತಾಯಿತ್ತು. ನಾ ಏನು ಟ್ರೀಟ್ ಮಾಡಿದೆ? ನಿಮಗೆ ಪ್ರತಿ ಎಪಿಸೋಡಲ್ಲಿ ಹೇಳಿದಾಗೆ ಅಂಗೈಯಿಂದನೇ ಟ್ರೀಟ್ಮೆಂಟು. ಅಂಗೈನಲ್ಲಿ ಹೆಬ್ಬೆರಳು ತಲೆಯನ್ನು ರಿಫ್ಲೆಕ್ಸ್ ಪಾಯಿಂಟ್ ತೋರಿಸುತ್ತೆ. ಮೂಗು ಬರೋದು ಈ ಭಾಗದಲ್ಲಿ. ಆ ಮೂಗಿನ ಬಾಯಿಗೆ ಪ್ರೋಬ್ ಅಂದರೆ ಒಂದು ಲೋಹದ ಕಡ್ಡಿಯಲ್ಲಿ ಟಚ್ ಮಾಡಿದಾಗ ಏನಾಯಿತು, ಪೇಯ್ನ್ ಕಾಣಿಸ್ತು. ಅಲ್ಲಿ ಒಂದು ಟ್ರೀಟ್ಮೆಂಟ್ ಕೊಟ್ಟೆ. ಜೊತೆಗೆ ರೇಖಿ ಎನರ್ಜಿ, ರೇಖಿ ಎನರ್ಜಿ ಕತ್ತಿಂದ ಮೇಲಭಾಗದಲ್ಲಿ ಸ್ಯಾನಿಟಿಸ್ ಎಲ್ಲಿ ಬರುತ್ತೆ, ಬ್ಯಾಕ್ ಚಕ್ರಾಸ್ ಅಂತ ಹೇಳ್ತೀವಿ. ಆಜ್ಞಾ ಚಕ್ರ, ಸಹಸ್ರಾರ ಚಕ್ರ ಮತ್ತು ವಿಶುದ್ಧ ಚಕ್ರ. ಆ ಮೂರು ಚಕ್ರಗಳನ್ನು ಅದರಲ್ಲಿರುವಂತಹ ಋಣಾತ್ಮಕ ಶಕ್ತಿಯನ್ನು ತೆಗೆದು ಧನಾತ್ಮಕ ಶಕ್ತಿಯನ್ನು ಹಾಕಿ ಮಾಡಿದಾಗ ಆಯಿತು. ಕೆಲವರು ಪದೇ ಪದೇ ಕೇಳ್ಬೋದು, ಏನು ಎಲ್ಲದಕ್ಕೂ ರೇಖಿ ಎನರ್ಜಿ ವರ್ಕ್ ಆಗುತ್ತಾ ಅಂತ. ಹೌದು, ಯಾಕಂದರೆ ಮಾಡ್ರನ್ ಸೈನ್ಸೇ ತಗೊಳ್ಳಿ, ಕ್ವಾಂಟಮ್ ಫಿಸಿಕ್ಸ್ ಏನು ಹೇಳುತ್ತಂದರೆ everything is made up of an energy. ಪ್ರತಿಯೊಂದು ಕೂಡ ಎನರ್ಜಿಮಯವಾಗಿದೆ, ಅಂದರೆ ತರಂಗಗಳಿದೆ. ಆ ವಿಶ್ವ ತರಂಗವನ್ನು ನಾವು ಕಂಟ್ರೋಲ್ ಮಾಡಿ ಅದನ್ನು ಪ್ರವಹಿಸುವಂತಹ ಒಂದು ಶಕ್ತಿಯನ್ನು ನಾವು ಪಡ್ಕೊಂಡಾಗ ಯಾವುದನ್ನು ಕೂಡ ನಾವು ಅಸಮತೋಲನವನ್ನು ಸಮತೋಲನವನ್ನಾಗಿ ಮಾಡಬಹುದು. ಆ ಒಂದು ಟೆಕ್ನಿಕ್ಕೇ ರೇಖಿ. ನೋಡಿ, ರೇಖಿ ಮಾನಸಿಕವಾಗಿ ನಡೆಯುವಂತಹ ಒಂದು ಕ್ರಿಯೆಯಿಂದ ಕೊಡುವಂತಹ ಟ್ರೀಟ್ಮೆಂಟು. ಪ್ರಾಣಿಕ್ ಹೀಲಿಂಗ್ ಅಂದರೆ ಅದರಲ್ಲಿ ಕಲರ್, ಬಣ್ಣಗಳನ್ನು ಪರಿಕಲ್ಪನೆ ಮಾಡಿಕೊಂಡು ಕೊಡುವಂತಹ ಒಂದು ಟೆಕ್ನಿಕ್ಕು. ಆಕ್ಯೂ ಪಂಚರ್ ಅಂದರೆ ನೀಡಲ್ಗಳನ್ನು ಹಾಕಿ ಮಾಡುವಂತಹ ಒಂದು ಟೆಕ್ನಿಕ್ಕು. ಟಚ್ ಕೊಟ್ಟಾಗ, ನೀಡಲ್ ಹಾಕಿದಾಗ ಆಕ್ಯುಪಂಚರ್, ಟಚ್ ಮಾಡಿದಾಗ ಆಕ್ಯೂ ಟಚ್, ಜಸ್ಟ್ ಬರೀ ಪ್ರೆಷರ್ ಕೊಟ್ಟಾಗ ಆಕ್ಯೂ ಪ್ರೆಷರ್, ಕಲರ್ ಯೂಸ್ ಮಾಡಿದಾಗ ಪ್ರಾಣಿಕ್ ಹೀಲಿಂಗ್, ಹಣೆಯಿಂದ ಆಜ್ಞಾಚಕ್ರದಲ್ಲಿ ಎನರ್ಜಿಯನ್ನು ಪ್ರೊಜೆಕ್ಟ್ ಮಾಡಿದಾಗ ಡಿವೈನ್ ಹೀಲಿಂಗ್, ಹೃದಯದಿಂದ ಎನರ್ಜಿ ಕೊಟ್ಟಾಗ ಕಾಸ್ಮಿಕ್ ಹೀಲಿಂಗ್. ಬಂಧುಗಳೇ, ಎಲ್ಲವೂ ಕೂಡ ಒಂದೇ, ಎಲ್ಲವೂ ಕೂಡ ಹಳೆಯ ವಿದ್ಯೆಯೇ. ಆದರೆ ನಾವೇನಾಗಿದೆ, ಪ್ರಚಾರವಿಲ್ಲದೇ ಅದರ ಉಪಯುಕ್ತೆಯನ್ನು ಮರೆತು ಹೊಸ ಹೊಸ ಈ ಮಾಡ್ರನ್ ಸೇಲ್ಸ್ ಟೆಕ್ನಿಕ್ಗೆ ಮರಳಾಗಿ ನಾವೆಲ್ಲ ಕಳ್ಕೊತಾ ಇದ್ದೀವಿ. ಇವತ್ತು ತಿರ್ಗಾ ಅದನ್ನು ಪುನರ್ನವೀಕರಣಗೊಳ್ಳಬೇಕಾಗಿದೆ. ಯಾವ ನಾವು ಔಷಧಿ ಮೇಲೆ ಡಿಪೆಂಡ್ ಆಗ್ತಾ ಇದ್ದೀವಲ್ಲ, ಆ ಡ್ರಗ್ಲೆಸ್ ಥೆರಪಿಯ ಒಂದು ಕಲ್ಪನೆಯನ್ನು ನಾವು ಮರಿತಾ ಇದ್ದೀವಲ್ಲ, ಅದನ್ನು ತಿರ್ಗಾ ನಾವು ಪುನರ್ನವೀಕರಣ ಮಾಡಬೇಕಾಗಿದೆ. ಹಾಗಾಗಿ ಈ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದ ಮೂಲ ಉದ್ದೇಶ ಅಂದರೆ ಆದಷ್ಟು ಔಷಧಿಗಳನ್ನು ಕಡಿಮೆ ಮಾಡೋಣ, ಸೈಡ್ ಎಫೆಕ್ಟ್ಗಳು ಬೇಡ. ಯಾಕೆಂದರೆ ಬರೀ ಕೆಮಿಕಲ್ಗಳಿಂದಲೇ ನಾವು ಬದುಕಬೇಕು ಅಂತ ಏನೂ ಇಲ್ಲ. ಕೆಮಿಕಲ್ಗಳು ತೀರಾ ಅವಶ್ಯಕತೆಯಾದಾಗ ತುರ್ತು ಪರಿಸ್ಥಿತಿಯಲ್ಲಿ ಮಾತ್ರ ಉಪಯೋಗಿಸೋಣ. ಹಾಗಾಗಿ ಈ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ದಿನಕ್ಕೆ ಒಂದೊಂದು ಕಾಯಿಲೆಗಳನ್ನು ನಾನು ಹೇಳ್ತಾ ಬರ್ತೀನಿ. ಹಾಗಾಗಿ ಪ್ರತಿಯೊಂದು ಕಾಯಿಲೆಗಳು ಕೂಡ ಇಲ್ಲಿ ಗುಣ ಮಾಡ್ಬೋದು. ನನ್ನ ಕ್ಲಿನಿಕಲ್ಲಿ ಇದಕ್ಕೆ ಎಲ್ಲ ಸೌಲಭ್ಯತೆಗಳು ಇದೆ ಬೆಂಗಳೂರಿನ ಸಮರ್ಪಣಾ ಹೀಲಿಂಗ್ ಸೆಂಟರ್ನಲ್ಲಿ. ಹಾಗಾಗಿ ಇವತ್ತಿಗೆ ನಮ್ಮ ಒಂದು ತೀರ್ಮಾನ ಏನು ಅಂತಂದರೆ, ಲವಣಯುಕ್ತ ಔಷಧಿಗಳನ್ನು ಕಡಿಮೆ ಮಾಡಿ ಡ್ರಗ್ಲೆಸ್ ಥೆರಪಿಯಿಂದ ಜೀವನವನ್ನು ಸುಖಮಯವಾಗಿ ಮಾಡಿಕೊಳ್ಳೋಣ ಎಂದು. ಹಾಗಾಗಿ ಇವತ್ತು ಕಾರ್ಯಕ್ರಮವನ್ನು ವೀಕ್ಷಿಸಿದ ಎಲ್ಲರಿಗೂ ಕೂಡ ಬಸವ ಟಿವಿಯ ಪರವಾಗಿ ಅನಂತಾನಂತ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.